ಅವ್ರು ನೋಡ್ಲಿಕ್ಕೆ ಚಿಕ್ಕವರು ಅನಿಸ್ತಾರೆ, ಆದ್ರೆ ಅವರಲ್ಲಿ ಜ್ಞಾನ ಅಂತೂ ಬಹಳ ಅಪಾರ ಇದೆ. ಬಸವಲಿಂಗ ದೇವರು ಬಹಳ ಚಂದ ಪ್ರವಚನ ಹೇಳ್ತಾ ಇದ್ದಾರೆ, ಬಿಡಿಸಿ ಬಿಡಿಸಿ ತಿಳಿಸಿ ತಿಳಿಸಿ ನಮಗೆ ಮನಸ್ಸಿಗೆ ಮುಟ್ಟಂಗೆ ಹೇಳಿಸ್ತಾ ಇದ್ದಾರೆ. ಮತ್ತು ನಮ್ಮ ಗುರುಗಳದಂತೂ ಮುಗ್ದೇ ನಡೆದು ನಾವು ಕೇಳಿದ್ರು. ಶ್ರವಣ ಮಾಸ ಅಂದ್ರೆ ಉತ್ಸಾಹದ ದಿವಸ, ಪವಿತ್ರ ದಿವಸ. ಪ್ರವಚನ, ತೀರ್ಥ, ಪ್ರಸಾದ ಗುರುಗಳು ನಮಗೆ ಉಣಬಯಸುತ್ತಿದ್ದಾರೆ. ನಮ್ಮ ಜೀವನ ಸಾರ್ಥಕ ಅನಿಸ್ತಾ ಇದೆ ಶ್ರವಣ ಮಾಸ ಅಂದ್ರೆ. ಇವತ್ತು ಮಹಾ ತಪಸ್ವಿಗಳಾದ ಶ್ರೀ ಕುಮಾರ ಸ್ವಾಮಿಯವರ ಹುಟ್ಟಿದ ಹಬ್ಬವಿದೆ ಮತ್ತು ನೂಲಿಯ ಚಂದಯ್ಯನವರ ಜಯಂತಿಯು ಆಚರಿಸಲಾಗಿದೆ. ನಮ್ಮ ತಾಯಿಯವರಾದ ಲಿಂಗೈಕ್ಯ ಸುಮತಿಬಾಯಿ ಅಷ್ಟ್ರೆಯವರ ನೆನಪು ಬಂದರೂ ಸಹಿತ ಬಹಳ ಕಣ್ಣು ತುಂಬಿ ನೀರು ಬರಂಗ ಅಷ್ಟು ನೆನಪಾಗ್ತದೆ. ನಾವು ಎಲ್ಲ ಕಾರ್ಯಕ್ರಮ ಅವ್ರು ಕರೆದಿದ್ದು ಹೋಗ್ತಾ ಇರ್ತಿದ್ದೆವು. ವರ್ಷ ವರ್ಷ ಈ ಅಜ್ಜನವರ ಹುಟ್ಟು ಹಬ್ಬ ಆಚರಣೆ ಮಾಡ್ಲಿಕ್ಕೆ ಹೋಗ್ತಿದ್ದೆವು. ನಾವೆಲ್ಲ ಇವತ್ತು ಹುಟ್ಟು ಹಬ್ಬ ದಿವಸ ನಾವು ಆಶ್ರಮಕ್ಕೆ ಬರ್ತಿಲ್ಲ. ಎಲ್ಲರೂ ಮಾತಾಡ್ತಿದ್ದೇವೆ, ನೀನು ಬಂದಿರಿ, ನೀನು ಬಂದಿರಿ, ಇಲ್ರಿ ಅವ್ರು ಕರೆದಿರಿ ಹೋಗಿದ್ದೆವು, ಅಲ್ಲಿಗೆ ಆಶ್ರಮಿಗೆ ಹೋಗಿದ್ದೇವೆ ಅಂತ. ಆದರೆ ಕೆಲವು ದಿವಸಗಳಿಂದ ಅವರು ಆಶ್ರಮದಲ್ಲೇ ನಡೆಸ್ತಾ ಇದ್ದಾರೆ. ಅಷ್ಟೇ ಅವರ ಆಶೆ ಆಶ್ರಮದಲ್ಲಿ ಕುಮಾರಸ್ವಾಮಿಯವರ ಹುಟ್ಟುಹಬ್ಬ ಆಚರಣೆ ಮಾಡುವುದು ಅವರ ಆಶೆ ಈಡೇರಿತು. ಅವ್ರು ಇಲ್ಲಿ ತಂದು ನಮ್ಗೆ ಇಲ್ಲಿ ಮಠದಲ್ಲಿ ಶುರು ಮಾಡಿ ಅವ್ರು ಲಿಂಗೈಕ್ಯ ಆದರು. ನಾವು ಅಷ್ಟೇ ತಾಯಿಯವರ ಆಶೀರ್ವಾದದಿಂದ ಕುಮಾರಸ್ವಾಮಿಯವರ ದರ್ಶನವೂ ಆಗ್ಯದ ನಮಗೆ. ಭಾಲ್ಕಿಯಲ್ಲಿ ಅಷ್ಟೇ ಮನೆಯಲ್ಲಿ ದರ್ಶನ ಆಗ್ಯದ. ಅವ್ರ ಸಂಗಟ ನಮ್ಮ ಫೋಟೋ ಸಹಿತ ನಾವು ತೆಕ್ಕೊಂಡಿದ್ದೇವೆ. ನಮ್ಮ ಹತ್ರ ಇನ್ನೂ ಫೋಟೋ ಇದೆ ಅಪ್ಪವ್ರದ್ದು. ಅವ್ರ ಪಾದ ಮುಟ್ಟಿ ದರ್ಶನ ಮಾಡೀವಿ, ಅವ್ರಿಗೆ ಮಾತಾಡೀವಿ. ನಮ್ಮದು ಒಂದು ಭಾಗ್ಯ ಇತ್ತು ಅದೇ. ಮತ್ತು ಧಾರವಾಡನೂ ನಮಗೆ ಮಾರ್ಗದರ್ಶನ ಕೊಟ್ಟರು ಅವರು. ದಿವ್ಯ ದೇವಾಲಯದ ದರ್ಶನ ಸಲುವಾಗಿ ನಮ್ಮ ಕುಟುಂಬದವರು 2012ರಲ್ಲಿ ಧಾರವಾಡಕ್ಕೆ ಹೋಗಿದ್ದೇವ್ರಿ. ಹೇ ಪ್ರಭು ಪ್ರಸಿದ್ಧ ಓಂ ಅಂತೇಳಿ ಅವರು ಮಂತ್ರ, ಅವರ ದಿವ್ಯ ಮಂತ್ರ 1008 ಸಲ ಬರೆದು ದರ್ಶನ ದಿವಸ ಪ್ರಾಥಮಿಕ ಕಾಲದಲ್ಲಿ ಎದ್ದು 4 ಗಂಟೆಗೆ ಸ್ನಾನ ಮುಗಿಸಿ ಬಿಳಿ ಬಟ್ಟೆ ಉಟ್ಕೊಂಡು ದಿವ್ಯ ದರ್ಶನ ಧ್ಯಾನ ಮಂದಿರದಲ್ಲಿ ಪ್ರವೇಶ ಆಗಿ ಅಲ್ಲಿ 15-20 ನಿಮಿಷ ಧ್ಯಾನ ಮಾಡಿವಿ. ಇದು ಒಂದು ನಮ್ಮ ಭಾಗ್ಯ. ಕುಮಾರಸ್ವಾಮಿಯವರು ದಿವ್ಯ ಶಿಖರ ಏರಿದ್ದಾರೆ, ಯೋಗ ಸಿದ್ಧಿನೂ ಇದ್ದರು. ಅವ್ರ ಬಗ್ಗೆ ನಾನೇನು ಅಷ್ಟು ಹೇಳಲ್ಲ. ನನ್ನ ಕಡೆ ಅಷ್ಟು ನಂಗೆ ರಾತ್ರಿ ಗೊತ್ತಾಗ್ಯದ, ನಾ ಏನು ವಿಚಾರನೂ ಮಾಡಿಲ್ಲ, ಇದನ್ನು ಮಾಡ್ಕೊಂಡಿಲ್ಲ. ನಮ್ಮ ಭಾಲ್ಕಿ ಜನರು ನಾವು ಪುಣ್ಯ ಮಾಡೀವ್ರಿ ಭಾಳ. ಗುರುಗಳ ಆಶೀರ್ವಾದದಿಂದ ನಮ್ಗೆ ಅನೇಕ ಗುರುಗಳ ದರ್ಶನ ನಮ್ಮ ಕೂತಲ್ಲೇ ಭಾಲ್ಕಿಯಲ್ಲಿ ಆಗಲತ್ತಿತ್ತು.
ನಾವೆಲ್ಲ ಹೋಗ್ಲಾರ್ದನೆ ಎಲ್ಲರ ದರ್ಶನ ಸಿಗ್ಲತ್ತದ ನಮಗೆ. ಇಂಥ ಮಹಾತ್ಮರ ಸಂಸ್ಕಾರದಿಂದ, ಮಾರ್ಗದರ್ಶನದಿಂದ ನಮ್ಮ ದೇಶ, ನಾವು ಎಲ್ಲ ನಾವು ಒಳ್ಳೆಯ ಸಂಸ್ಕೃತಿ ಸಂಸ್ಕಾರದಿಂದ ಬೆಳಗ್ತಾ ಇದ್ದೀವಿ. ಆದ್ರೆ ನಾ ಏನು ಹೆಚ್ಚು ಮಾತಾಡಲ್ಲ, ಒಂದೆರಡು ಮಾತಾಡಿ ಗುರುಗಳ ಪಾದಕ್ಕೆ ಅರ್ಪಿಸ್ತೀನಿ. ತಮ್ಮೆಲ್ಲರಿಗೂ ಶರಣು ಶರಣ.